ನಾನು ಹಾಕ್ತಾ ಇದ್ದೀನಿ. ಇದು ಫಿಫ್ತ್ ಕ್ವಶನ್ ಪೇಪರ್, ಆಲ್ರೆಡಿ ನಾಲ್ಕು ಹಾಕಿದ್ದೀನಿ, ಅವುಗಳನ್ನು ತಪ್ಪದೇ ನೋಡಿ. ಸೊ ಕ್ವಶನ್ಸ್ ತುಂಬ ವ್ಯಾಲಿಡ್ ಇದ್ದಾವೆ, ಮಾಡೆಲ್ ಕ್ವಶನ್ ಪೇಪರ್ ಬೇಸ್ ಮೇಲೆ ಇದ್ದಾವೆ. ಸೊ ನಿಮಗೆ ಖಂಡಿತವಾಗಿ ಯೂಸ್ ಆಗ್ತದೆ. ಫಾಸ್ಟ್ ಮೋಡಲ್ಲಾದರೂ ಕೂಡ ಕಡೆಯವರೆಗೆ ಪ್ರಶ್ನೆಗಳನ್ನಾದರೂ ನೋಡಿ ಬಿಡಿಸಲಿಕ್ಕೆ ಪ್ರಯತ್ನವನ್ನು ಪಡಿ, ಓಕೆನಾ? ನಾನು ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ತುಂಬ ಮೋಸ್ಟ್ ಯೂಸ್ಫುಲ್ ವಿಡಿಯೋಗಳಿದ್ದಾವೆ, ಖಂಡಿತವಾಗಿ ನಿಮಗೆ ನಿಮ್ಮ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ನಿಮಗೆ ತಂದು ಕೊಡ್ತವೆ. ಸೊ ಅಂತ ಹೇಳ್ತಾ ಈ ವಿಡಿಯೋವನ್ನು ಕ್ವಶನ್ ಪೇಪರ್ ಮಾಡೆಲ್ ಫೈವ್ ಅನ್ನು ನಾನು ಏನು ಮಾಡ್ತಾ ಇದ್ದೀನಿ, ಶುರು ಮಾಡ್ತಿದ್ದೀನಿ. ಮೊದಲ ಪ್ರಶ್ನೆ ಇದೆ, ಎರಡು ಧನಾತ್ಮಕ ಪೂರ್ಣಾಂಕಗಳು ಎ ಮತ್ತು ಬಿಗಳಾಗಿದ್ದು A is equal to x cube y square ಮತ್ತು B is equal to x y y cube. ಆದರೆ ಎ ಮತ್ತು ಬಿಯ ಮಸಾಗ ಎಷ್ಟು ಅಂತ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ ಎಕ್ಸ್ ವೈ ಸ್ಕ್ವೇರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ಮೊದಲೆರಡು ಪದಗಳು ಮೈನಸ್ ಮೂರು ಮತ್ತು ನಾಲ್ಕು ಆದಾಗ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದ ಎಷ್ಟಾಗಿರ್ತದ? ಎಷ್ಟಾಗಿರ್ತದಪ್ಪ ಅಂತಂದ್ರೆ ನೂರ ಮೂವತ್ತೇಳು ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಈ ಕೆಳಗಿನವುಗಳಲ್ಲಿ ಯಾವುದು ವರ್ಗ ಸಮೀಕರಣ ಅಲ್ಲ ಅಂತ ಕೇಳಿದರು. ಸೊ ಡಿ ಆಪ್ಷನ್ ಇದೆ, x minus two x plus two minus x square plus five x ಅನ್ನೋದು ಒಂದು ವರ್ಗ ಸಮೀಕರಣ ಅಲ್ಲ ಅಂತ ಬರಿಬಹುದು. ನಾಲ್ಕನೇ ಪ್ರಶ್ನೆ, ಸೊ ಇಲ್ಲಿ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಬೆಲೆ ಎಷ್ಟು ಅಂತ ಕೇಳಿದರೆ ಇದರ ಸರಿಯಾದ ಉತ್ತರ ಎರಡು ಅಂತಕ್ಕಂಥದ್ದು ಆಗ್ತದೆ. ಐದನೇ ಪ್ರಶ್ನೆ, ಒಬ್ಬ ಹುಡುಗಿಯ ಗೆಲುವಿನ ಸಂಭವನೀಯತೆ ಸೊನ್ನೆ ಬಿಂದು ಸೊನ್ನೆ ಎಂಟು ಎಂದು ಲೆಕ್ಕಾಚಾರ ಮಾಡಿದರೆ ಆಕೆಯ ಸೋಲಿನ ಸಂಭಾವನೀಯತೆ ಎಷ್ಟು ಅಂತ ಕೇಳಿದರೆ so C ninety two percentage ಅನ್ನೋದು ಸರಿಯಾದ ಉತ್ತರ. ಆರನೇ ಪ್ರಶ್ನೆಯಲ್ಲಿ ನೋಡಿ, ಇದು ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣ ಭಾಗಿಸು ತ್ರಿಭುಜ ಬಿ ಸಿ ಎನ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಈ ಲೆಕ್ಕವನ್ನು ಮಾಡಿದಾಗ ನಮಗೆ ಆಪ್ಷನ್ ಎ ನೈನ್ ಅಂತಕ್ಕಂಥದ್ದೇ ಉತ್ತರ ಸಿಗ್ತದೆ. ಈ ಚಿತ್ರ ಗಮನಿಸ್ರಿ, ಪಿ ಎ ಮತ್ತು ಪಿ ಬಿಗಳು ಓ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿದ್ದಾವೆ. ಕೋನ ಎ ಪಿ ಬಿ ಐವತ್ತು ಡಿಗ್ರಿ ಆದರೆ ಕೋನ ಓ ಎ ಬಿ ಎಷ್ಟಾಗಿರ್ತದ ಅಂತ ಕೇಳಿದ್ದಾರೆ. ಸೊ ಅದು ಇಪ್ಪತ್ತೈದು ಡಿಗ್ರಿ ಆಗಿರ್ತದೆ. ಘನ ವರ್ಗ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಏನು ಅಂತ ಕೇಳಿದ್ದಾರೆ. ಅದು ಸಿಕ್ಸ್ ಎ ಸ್ಕ್ವೇರ್ ಅನ್ನೋದು ಸರಿಯಾದ ಉತ್ತರ. ಇನ್ನು ಒಂಬತ್ತನೇ ಪ್ರಶ್ನೆ, ಮುನ್ನೂರ ಆರು ಮತ್ತು ಆರುನೂರ ಐವತ್ತೇಳರ ಮಸಾಗ ಒಂಬತ್ತು, ಆದರೆ ಅವುಗಳ ಲಸಾವನ್ನು ಕಂಡುಹಿಡಿರಿ. ನೋಡಿ, ಮುನ್ನೂರ ಆರು ಮತ್ತು ಆರುನೂರ ಐವತ್ತೇಳರ ಮಸ ಒಂಬತ್ತಾಗಿದೆ. ಲಸಾಗ ಇಂಟು ಮಸಾಗಳ ಗುಣಲಬ್ಧ is equal to ಎರಡು ಪದಗಳ ಗುಣಲಬ್ಧ. ಸೊ ಲಸ ಕಂಡುಹಿಡಿಬೇಕಾದ್ರೆ ಎಲ್ಲಿಡೋಣ, ಇಂಟು ಇಂಟು ಮಸಾಗಳ ಗುಣಲಬ್ಧ ಒಂಬತ್ತಿದೆ, ಎರಡು ಪದಗಳ ಗುಣಲಬ್ಧ ಮುನ್ನೂರ ಆರು ಇಂಟು ಆರುನೂರ ಐವತ್ತೇಳು. ಸೊ ಎಲ್ is equal to ಮುನ್ನೂರ ಆರು ಇಂಟು ಆರುನೂರ ಐವತ್ತೇಳು ಡಿವೈಡೆಡ್ ಬೈ ಒಂಬತ್ತಾದರೆ ಅದು ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಅನ್ನೋದು ಏನಾಗ್ತದಪ್ಪ ಅಂದ್ರೆ ಲಸಾಗ ಬರ್ತದೆ. ಹತ್ತನೇ ಪ್ರಶ್ನೆ, ನಾಲ್ಕು ಮೈನಸ್ ಒಂದು ಮೈನಸ್ ಆರು ಡ್ಯಾಶ್ ಡ್ಯಾಶ್ ಮೈನಸ್ ನೂರ ಆರು ಈ ಸಮಾಂತರ ಶ್ರೇಣಿಯಲ್ಲಿ ಒಟ್ಟು ಎಷ್ಟು ಪದಗಳಿದ್ದಾವೆ? ಎ ನಾಲ್ಕು, ಡಿ ಮೈನಸ್ ಐದು, ಎ ಎನ್ ನೂರ ಆರು, ಎನ್ ಕಂಡುಹಿಡಿಬೇಕು. ಸೊ ಎನ್ ಕಂಡುಹಿಡಿಬೇಕಾದ್ರೆ A N is equal to N plus N minus one into D ಸೂತ್ರವನ್ನು ಹಾಕ್ತೀವಿ. ಅದ್ರಲ್ಲಿ ಒಟ್ಟಾರೆ ಬಂದಾಗ ನಮ್ಗೆ ಇಪ್ಪತ್ತ್ಮೂರು ಪದಗಳು ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಉತ್ತರ ನಮಗೆ ಸಿಗ್ತದೆ.
ನೆಕ್ಸ್ಟ್, ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಮೈನಸ್ ನಾಲ್ಕು ಮತ್ತು ಐದು ಇದೆ. ಆದರೆ ಆ ಬಹುಪದೋಕ್ತಿಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಶೂನ್ಯತೆಯ ಮೊತ್ತ is equal to minus b divided by a is equal to minus four divided by one, b is equal to minus four, a is equal to ಒಂದು ಆಯಿತು. ಇನ್ನು ಶೂನ್ಯತೆಗಳ ಗುಣಲಬ್ಧ ಸಿ ಡಿವೈಡೆಡ್ ಬೈ ಎ ಅಂದರೆ five divided by one, c is equal to ಐದು ಇಲ್ಲಿ ಆಯಿತು. ಸೊ ಇದನ್ನೇ ನಾವು ಏನು ಮಾಡಿತೀರಿ, a x square plus b x plus c equal to ಜೀರೋದಲ್ಲಿ ಇದನ್ನು ಹಾಕಿದಾಗ x square plus four x plus five equal to zero ಅನ್ನೋದನ್ನು ನಮಗೆ ಸಿಗ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆ, a x square plus b x plus c equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಬರೀರಂತೆ ಕೇಳಿದರೆ so b square minus four a c ಅನ್ನೋದೇ ಸರಿಯಾದ ಉತ್ತರ ಆಗ್ತದೆ. ಇನ್ನು ತ್ರಿಕೋನಮಿತಿಗೆ ಸಂಬಂಧಪಟ್ಟಂತೆ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಒಟ್ಟಾರೆ ಈ ಲೆಕ್ಕವನ್ನು ಮಾಡಿದಾಗ ನಮ್ಗೆ ಎ ಬಿ is equal to ನಾಲ್ಕು ಸೆಂಟಿಮೀಟರ್ ಅನ್ನೋದು ಸಿಗ್ತದೆ. ಸ್ವಲ್ಪ ಕ್ಲಿಯರ್ ಆಗಿ ಪ್ರಾಬ್ಲಮ್ಗಳನ್ನು ನೋಡ್ಕೊಡ್ರಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಟ್ರಿಗ್ನೋಮೆಟ್ರಿ ಮೇಲೆ ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಇದ್ರದ್ದು ಕೂಡ ಬೆಲೆಗಳನ್ನು ಕಂಡುಹಿಡಿದಾಗ ಸೊ ನಮಗೆ ಲಾಸ್ಟಲ್ಲಿ ಎಷ್ಟು ಆನ್ಸರ್ಸ್ ಬರಬೇಕಪ್ಪ ಅಂದರೆ ಈ ಲೆಕ್ಕದ್ದು ಒಂದು ಅಂತಕ್ಕಂಥದ್ದು ಬರಬೇಕು. ಇನ್ನು ಪೈಥಾಗೋರಸ್ ಪ್ರಮೇಯದ ಹೇಳಿಕೆಗಳನ್ನು ನಿರೂಪಿಸಿ ಅಂತ ನಿಮಗೆ ಕೇಳಿದ್ದಾರೆ. ಏನು ಹೇಳಿಕೆ ಅದ? ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮಾನೇ ಆಗಿರ್ತದೆ. ಇನ್ನು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಕೇಳಿದರೆ ಅದು ಟೂ ಪೈ ಆರ್ ಸ್ಕ್ವೇರ್ ಅನ್ನೋದು ಗೊತ್ತಾಗ್ತದೆ. ಇನ್ನು two root three minus four ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಸಾಧಿಸಿ. ಸೊ ಮೊದಲು ಬರ್ಕೊಡ್ರಿ, two root three minus four is equal to p divided by q, p q ಇದನ್ನೆಲ್ಲ ಬರ್ಕೋತೀರಿ. Q is not equal to zero. ಆಮೇಲೆ two root three is equal to p by q plus four is equal to p plus four q divided by q ಬರೀತೀರಿ. ಆವಾಗ root three is equal to p plus four q divided by two q ಆಗ್ತದೆ. ಇಲ್ಲಿ ಮೂರು ಒಂದು ಅಭಾಗಲಬ್ಧ ಒಂದು ಭಾಗಲಬ್ಧ ಸಂಖ್ಯೆಗೆ ಸಮ, ಆದರೆ ರೂಟ್ ತ್ರೀ ಅನ್ನೋದು ಭಾಗಲಬ್ಧ ಸಂಖ್ಯೆ ಅಲ್ಲ. ಸೊ ನಮ್ಮ ಹೇಳಿಕೆ ವೈರುಧ್ಯವನ್ನು ಉಂಟು ಮಾಡ್ತದೆ ಅಂತ ಬರೋದು. ಸೊ ಲಾಸ್ಟಿಗೆ ಇಲ್ಲಿ two root three minus four ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದು ಅಭಾಗಲಬ್ಧ ಸಂಖ್ಯೆ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕಿತ್ತು. ಇನ್ನು ಹದಿನೆಂಟನೇ ಪ್ರಶ್ನೆ ಏನದಪ್ಪ ಅಂತಂದ್ರೆ ಟು ಎಸ್ ಓಕೆ ಮುಂದಿನ ಪ್ರಶ್ನೆ ಇತ್ತು two s plus three t is equal to thirty six, s minus t is equal to three ಈ ಸಮೀಕರಣವನ್ನು ಆದೇಶ ವಿಧಾನದ ಮೂಲಕ ಬಿಡಿಸಿ. ಸೊ ಫಸ್ಟ್ ಬರ್ಕೊಡ್ರಿ two s plus three t is equal to thirty six ಮೊದಲನೇದು, x pl s minus t is equal to three ಎರಡನೇದು. So s is equal to three T T ಅನ್ನು ಆದೇಶಿಸಿ, s is equal to three T T. So ಅವಾಗ ಎಲ್ಲ ಆದೇಶಿಸಿದಾಗ ಟಿ ಬೆಲೆ ಬರ್ತದೆ. ಆಮೇಲೆ ಟಿನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸೋದು, s minus t is equal to ತ್ರೀದಲ್ಲಿ so ಎಷ್ಟು ಟಿ ಆರ್ ಅಂತ ಹಾಕಿ ಆವಾಗ ನಮಗೆ ಎಷ್ಟು ಬರ್ತದಪ್ಪ ಅಂದರೆ ಎಸ್ ಅಂತ ಬರ್ತದೆ. ಅಂದರೆ ಟಿ is equal to ಆರು, ಎಸ್ is equal to ಒಂಬತ್ತು ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇನ್ನು x square minus seven x plus twelve is equal to zero ಈ ಮೂಲವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. X square minus seven x plus twelve is equal to zero ಸೂತ್ರ ಇದೆ, a x square plus b x plus c is equal to zero, a ಒಂದು, ಬಿ ಮೈನಸ್ ಎರಡು, ಸಿ ಹನ್ನೆರಡು. ಓಕೆನಾ? ಸೊ ಅದರಲ್ಲಿ ನಾವು ಕಂಡುಹಿಡಿದಾಗ ನಮ್ಗೆ ಉತ್ತರ ಎಷ್ಟು ಬರ್ತದಪ್ಪ ಅಂತಂದ್ರೆ ಎಸ್ ಈ ಸಮೀಕರಣದ ಮೂಲಗಳು ನಾಲ್ಕು ಅಥವಾ ಮೂರು ಅಂತಕ್ಕಂಥದ್ದು ಬರ್ತದೆ. ಇನ್ನು ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಸಮಸ್ಯೆ ಇದೆ ನೋಡ್ಕೊಳ್ರಿ. ಇದನ್ನು ಒಂದು ಅಂತ ಸಾಧಿಸಿ ಅಂತಿದೆ. It's a very ಈಸಿಯಾಗಿರ್ತಕ್ಕಂಥ ಇದನ್ನಿತ್ತು ಕ್ವಶನ್ ಇತ್ತು. ಇನ್ನು ಎ ಬಿ ವ್ಯಾಸವಾಗಿರುವ ವೃತ್ತದ ಕೇಂದ್ರ ಎರಡು ಮೈನಸ್ ಮೂರು, ಬಿ ಯು ಒಂದು ನಾಲ್ಕು ಆದರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿರಿ. ಎ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ವೈ, ಎ ಬಿಯ ಮಧ್ಯ ಬಿಂದು ಎರಡು ಮೈನಸ್ ಮೂರು. ಸೊ ಎಲ್ಲ ಹಾಕಿದಾಗ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂದ್ರೆ ನಿರ್ದೇಶಾಂಕ ಬಿಂದುಗಳು ಮೂರು ಮೈನಸ್ ಹತ್ತು ಅಂತಕ್ಕಂಥದ್ದು ಸಿಗ್ತದೆ. It's a very important. Next, ಒಂದು ಸಮಬಾಹು ತ್ರಿಭುಜದಲ್ಲಿ ಒಂದು ಬಾಹುವಿನ ವರ್ಗದ ಮೂರರಷ್ಟು ಆದರೆ ಯಾವುದಾದರೊಂದು ಎತ್ತರದ ನಾಲ್ಕರಷ್ಟು ಸಮ ಅಂತಾನೆ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಡಯಾಗ್ರಾಮನ್ನು ತಕ್ಕೊಂಡು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಸಮಬಾಹು ತ್ರಿಭುಜದ ಬಾಹು ಎ ಆಗಿರಲಿ, ಡಿ ಇ ಎತ್ತರವಾಗಿರಲಿ. So B is equal to E C, B C divided by two, A divided by two ಅಂತ ಬರೀತೀರಿ. ಆವಾಗ ತ್ರಿಭುಜ ಎ ಬಿ ಇಗೆ ಪೈಥಾಗೋರಸ್ ಪ್ರಮೇಯವನ್ನು ಹಾಕಬೇಕು. A B square is equal to A E square plus B E square. So ಅದನ್ನು ಒಟ್ಟಾರೆ ನಮಗೆ ಬಿಡಿಸಿದಾಗ ಎಷ್ಟಾಗ್ತದಪ್ಪ ಅಂದ್ರೆ ಎಸ್ ನಾಲ್ಕು ಇಂಟು ಎತ್ತರದ ವರ್ಗ is equal to ಮೂರು ಇಂಟು ಬಾಹುವಿನ ವರ್ಗ ಅನ್ನೋದನ್ನೇ ಬರಬೇಕು. ಇನ್ನೊಂದು ಪ್ರಶ್ನೆ ಕೇಳಿದಾರಲ್ಲಿ, ಹದಿನೆಂಟು ಮೀಟರ್ ಎತ್ತರವಿರುವ ಏಣಿಯು ನೆಲದಿಂದ ಎಂಟು ಮೀಟರ್ ಎತ್ತರದಲ್ಲಿ ಗೋಡೆಯಲ್ಲಿರುವ ಕಿಟಕಿಯನ್ನು ಮುಟ್ತದೆ. ಹಾಗಾದರೆ ಏಣಿ ಪಾದ ನೆಲದಿಂದ ಎಷ್ಟು ದೂರದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸೊ ಡಯಾಗ್ರಾಮ್ ಮಾಡ್ಕೊಡ್ರಿ. A O B, A O ಎಂಟಾಗಿರಲಿ, A B ಹತ್ತು ಮೀಟರ್ ಆಗಿರಲಿ, ಓ ಎ ಗೋಡೆ ಆಗಿರಲಿ, ಎ ಬಿ ಏಣಿ ಆಗಿರಲಿ. ಪೈಥಾಗೋರಸ್ ಪ್ರಮೇಯ ಹಾಕ್ರಿ. A B square is equal to O A square plus O B square. ಎಲ್ಲ ಹಾಕಿದಾಗ ನಮ್ಗೆ ಲಾಸ್ಟ್ ಎಷ್ಟು ಸಿಗ್ತದಪ್ಪ ಅಂದ್ರೆ ಆರು ಮೀಟರ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇನ್ನು ಇಪ್ಪತ್ತ್ಮೂರರಲ್ಲಿ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆಯಿರಿ, ಇದನ್ನು ಐದು ಅನುಪಾತ ಎಂಟರಲ್ಲಿ ವಿಭಾಗಿಸಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿರ್ತಕ್ಕಂಥ ಏಳು ಪಾಯಿಂಟ್ ಆರರ ಎಸ್ ಉದ್ದವಿರುವ ಒಂದು ರೇಖಾಖಂಡವನ್ನು ಎಳೆದು ಅದನ್ನು ಐದು ಅನುಪಾತ ಎಂಟರಲ್ಲಿ ನೀವೇನು ಮಾಡ್ತೀರಿ, ವಿಭಾಗಿಸ್ತಾ ಹೋಗ್ತೀರಿ. ಇನ್ನು ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ತೊಂಬತ್ತರವರೆಗಿನ ಸಂಖ್ಯೆಗಳು ನಮೂದಾಗಿರುವ ತೊಂಬತ್ತು ಬಿಲ್ಲೆಗಳಿವೆ. ನೋಡಿ, ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದರೆ ಅಂಕಿಯ ಒಂದು ಸಂಖ್ಯೆ ಏಳರಿಂದ ಭಾಗವಾಗುವ ಒಂದು ಸಂಖ್ಯೆಯನ್ನು ಹೊಂದಿರುವ ಸಂಭವನೀಯತೆಯನ್ನು ಕಂಡುಹಿಡಿರಿ. ಸೊ ಇಷ್ಟು ಸಿಂಪಲ್ ಆಗಿ ನೀವು ಬರೀಬೇಕಿತ್ತು. ಒಂದರಿಂದ ತೊಂಬತ್ತರವರೆಗಿನ ಎರಡು ಅಂಕಿಗಳ ಒಟ್ಟು ಸಂಖ್ಯೆಗಳು ಎಂಬತ್ತೊಂದು. ಎ ನೋಡಿ, ಎರಡು ಅಂಕಿಯ ಒಂದು ಸಂಖ್ಯೆ ತೆಗೆಯುವ ಸಂಭವನೀಯತೆ eighty one divided by ninety. ಏಳರಿಂದ ಭಾಗವಾಗುವ ಸಂಖ್ಯೆಗಳು ಏಳರಿಂದ ಎಂಬತ್ನಾಲ್ಕು ಅಲ್ಲಿ ಸಿಗ್ತವೆ, ಅಂದ್ರೆ ಹನ್ನೆರಡು ಆಯಿತು. ಸೊ ಏಳರಿಂದ ಭಾಗವಾಗುವ ಒಂದು ಸಂಖ್ಯೆಯನ್ನು ಹೊರತೆಗೆಯುವ ಸಂಭವನೀಯತೆ ಹನ್ನೆರಡು ಡಿವೈಡೆಡ್ ಬೈ ತೊಂಬತ್ತು ಅಂತ ಉತ್ತರ ಬರ್ತದೆ. ನೆಕ್ಸ್ಟ್, ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳು ಇವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ತೆಗೆದ ಚೆಂಡು ಒಂದು ಕೆಂಪು, ಎರಡು ಕೆಂಪು ಅಲ್ಲದ ಚೆಂಡು ಆಗಿರುವ ಸಂಭವನೀಯತೆ ಎಷ್ಟು? ಫಸ್ಟ್ ಚೀಲದಲ್ಲಿರುವ ಒಟ್ಟು ಚೆಂಡುಗಳ ಸಂಖ್ಯೆ ನೋಡ್ರಿ, ಮೂರು ಪ್ಲಸ್ ಐದು ಅಂದರೆ ಎಂಟಾಯಿತು. ಅದರಲ್ಲಿ ಕೆಂಪು ಚೆಂಡುಗಳು ಮೂರಿದಾವ, ಕಪ್ಪು ಚೆಂಡುಗಳು ಐದಿದಾವ. ಅದರಲ್ಲಿ ಎ ಏನದ, ಹೊರತೆಗೆದ ಚೆಂಡು ಕೆಂಪು ಬಣ್ಣದ್ದಾಗಿರುವ ಸಂಭವನೀಯತೆ P of is equal to three divided by eight. ಕೆಂಪು ಚೆಂಡು ಆಗಿರದ ಸಂಭವನೀಯತೆ one minus P of P ಅಂದರೆ one minus three divided by eight is equal to eight minus three divided by eight, so five divided by eight ಅಂತ ಉತ್ತರ ಇಲ್ಲಿ ಬರ್ತದೆ.
Three mark questions. Cricket ತಂಡವೊಂದರ ತರಬೇತುದಾರನು ನಾಲ್ಕು ಬ್ಯಾಟುಗಳು ಮತ್ತು ಆರು ಚೆಂಡುಗಳನ್ನು ರೂಪಾಯಿ ಮೂರು ಸಾವಿರದ ಎಂಟುನೂರಕ್ಕೆ ಕೊಡ್ತಾನೆ. ಆ ಬಳಿಕ ಮೂರು ಬ್ಯಾಟ್ಗಳು ಮತ್ತು ಐದು ಚೆಂಡುಗಳನ್ನು ಅವರು ಸಾವಿರದ ಏಳುನೂರ ಐವತ್ತಕ್ಕೆ ಕೊಡ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಸೊ ಬ್ಯಾಟ್ ಮತ್ತು ಬಾಲ್ಗಳ ಬೆಲೆಗಳು ಕ್ರಮವಾಗಿ ಎಕ್ಸ್ ಮತ್ತು ವೈ ಆಗಿರಲಿ. ದತ್ತಾಂಶದ ಪ್ರಕಾರ seven x plus six y is equal to ಮೂರು ಸಾವಿರದ ಎಂಟುನೂರು ಮೊದಲ ಸಮೀಕರಣ ಆಗಲಿ. Three x plus seven y is equal to seventeen fifty ಎರಡನೇ ಸಮೀಕರಣ ಆಗಿರಲಿ. ಸಮೀಕರಣ ಒಂದರಿಂದ ಅಂತ ಹಾಕಿ ತಾವೇನು ಮಾಡಬೇಕು, ಲೆಕ್ಕಗಳನ್ನು ಬಿಡಿಸಿ. ಸೊ ಟೋಟಲಿ ನಿಮಗೆ ಎಷ್ಟು ಉತ್ತರ ಸಿಗ್ತದಪ್ಪ ಅಂದ್ರೆ ಎಕ್ಸನ ಬೆಲೆ ಐದುನೂರು ಸಿಗ್ತದೆ. ಆಮೇಲೆ ಎಕ್ಸನ ಬೆಲೆ ಐದುನೂರು ಸಿಕ್ಕಿದಾಗ ಅದರ ಬೆಲೆಯನ್ನು ಆದೇಶಿಸಿದಾಗ ನಿಮಗೆ ವೈ ಬೆಲೆ ಸಿಗ್ತದೆ. ಸೊ ಎಕ್ಸ್ ಐದುನೂರು ವೈ ಐವತ್ತು ಅಂತಕ್ಕಂಥದ್ದೇ ಉತ್ತರ ನಿಮ್ಮದು ಆಗಬೇಕು. ನೆಕ್ಸ್ಟ್, ರೂಪಾಯಿ ಎರಡು ಸಾವಿರ ನೋಟನ್ನು ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋಗ್ತಾಳೆ. ಅವಳು ನಗದು ಗುಮಾಸ್ತರಲ್ಲಿ ರೂಪಾಯಿ ಐವತ್ತು ಮತ್ತು ರೂಪಾಯಿ ಒಂದು ನೂರರ ನೋಟುಗಳನ್ನು ಮಾತ್ರ ನೀಡುವಂತೆ ಕೇಳ್ತಾಳೆ. ಮೀನಾಳಿಗೆ ಒಟ್ಟು ನೋಟುಗಳು ದೊರೆತವು. ರೂಪಾಯಿ ಐವತ್ತು ಮತ್ತು ರೂಪಾಯಿ ಒಂದು ನೂರರ ಎಷ್ಟೆಷ್ಟು ನೋಟುಗಳು ಅವಳು ಪಡೆದಳು ಎಂಬುದನ್ನು ಕಂಡುಹಿಡಿಯಿರಿ. ಈ ಲೆಕ್ಕ ಬಹಳ ಸರಿ ಕೇಳಿದಾರ ನೋಡಿ. ಐವತ್ತು ರೂಪಾಯಿ ನೋಟ ಮತ್ತು ಒಂದು ನೂರು ರೂಪಾಯಿ ನೋಟು, ಐವತ್ತು ಎಕ್ಸ್ ಆಗಿರಲಿ, ಒಂದು ನೂರು ರೂಪಾಯಿ ನೋಟು ವೈ ಆಗಿರಲಿ. ಸೊ ದತ್ತಾಂಶದ ಪ್ರಕಾರ ಅದನ್ನು ತುಂಬಿಕೊಳ್ತಾ ಹೋಗಿ. X plus y equal to ಇಪ್ಪತ್ತೈದು, ಅದರಲ್ಲಿ ತುಂಬನ ಐವತ್ತು x plus hundred y is equal to two thousand. ಆಮೇಲೆ ಒಂದರಿಂದ ಹಾಕಿದಾಗ ಸೊ ಟೋಟಲ್ ನಿಮ್ಗೆ ಎಷ್ಟು ಉತ್ತರ ಬರಬೇಕಪ್ಪ ಅಂದ್ರೆ ವೈ ಅನ್ನೋದು ಹದಿನೈದು ಬರ್ತದೆ. ಆಮೇಲೆ ವೈ ಬೆಲೆನ ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ ನಿಮಗೆ ಎಕ್ಸ್ ಬರ್ತದೆ. ಅವಾಗ ಎಕ್ಸ್ ಎಷ್ಟಾಗ್ತದೆ, ಹತ್ತು ಅಂತಕ್ಕಂಥದ್ದು ಆಗ್ತದೆ. ಇನ್ನು ಎಸ್ ಬಹುಪದೋಕ್ತಿಗಳಾದ two x cube plus x square minus sixty x plus seven, x cube plus two x square minus twelve x plus four ಕ್ರಮವಾಗಿ x plus one x minus one ಭಾಗಿಸಿದೆ. R one ಮತ್ತು ಆರ್ ಟು ಶೇಷಗಳಾಗಿದ್ದು two r one plus three r two is equal to twenty seven ಆದರೆ ಏನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಫಸ್ಟ್ ಇದನ್ನು ಪಿ ಆಫ್ ಎಕ್ಸ್ ರೂಪದಲ್ಲಿ ಬರ್ಕೊಳ್ತೀರಿ. ಸೊ ಬರೆದಾಗ ಆರ್ ಒನ್ ಸಿಗ್ತದೆ, r one six a plus six ಅನ್ನೋದು ಆಯಿತು. ನೆಕ್ಸ್ಟ್ ಆರ್ ಟು ಕಂಡುಹಿಡಿಬೇಕು. ಆರ್ ಟು ಎಷ್ಟು ಬರ್ತದೆ, ಟು ಎ ಮೈನಸ್ ಸೆವೆನ್ ಅಂತಕ್ಕಂಥದ್ದು ಬರ್ತದೆ. ಆಮೇಲೆ ಲಾಸ್ಟ್ ಎ ಕಂಡುಹಿಡಿಬೇಕು, ಎ ಅನ್ನೋದು ಎರಡು ಅಂತಕ್ಕಂಥದ್ದು ಸಿಗ್ತದೆ. ಸೊ ಇನ್ನೊಂದು ಲೆಕ್ಕ ಇದೆ. ಎಕ್ಸದ ಘಾತ ನಾಲ್ಕು ಪ್ಲಸ್ ಫೈವ್ ಎಕ್ಸರ ಘಾತ ಮೂರು ಪ್ಲಸ್ ಏಳು ಎಕ್ಸರ ಘಾತ ಎರಡು ಪ್ಲಸ್ ತ್ರೀ ಎಕ್ಸ್ ಪ್ಲಸ್ ನಾಲ್ಕನ್ನು x square plus two x plus ಒಂದರಿಂದ ನಿಶೇಷವಾಗಿ ಭಾಗವಾಗ್ತದೆ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ತಗೊಳ್ರಿ, ಈ ಥರ ಭಾಗವನ್ನು ಮಾಡಬೇಕಾಗ್ತದೆ. ಸೊ ಅವಾಗ ಬರಿಬೇಕು ಅನಿಶೇಷವಾಗಿ ಭಾಗ ಹೋಗ್ತದೆ ಅನ್ನೋದನ್ನು ಲೆಕ್ಕದಲ್ಲಿ ಪ್ರೂವನ್ನು ಮಾಡ್ತೀರಿ. ನೆಕ್ಸ್ಟ್, ಮೂರು ವರ್ಷಗಳ ಹಿಂದೆ ರೆಹಮಾನನ ವಯಸ್ಸು ವರ್ಷಗಳಲ್ಲಿ ಮತ್ತು ಐದು ವರ್ಷಗಳ ನಂತರದ ಅವನ ವಯಸ್ಸು ಅವುಗಳ ವ್ಯುತ್ಕ್ರಮದ ಮೊತ್ತ ಒನ್ ಡಿವೈಡೆಡ್ ಬೈ ತ್ರೀ ಆದರೆ ಅವನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ರೆಹಮಾನನ ವಯಸ್ಸು ಐದಾಗಿರಲಿ. ಮೂರು ವರ್ಷಗಳ ಹಿಂದೆ ರೆಹಮಾನನ ವಯಸ್ಸು ಎಕ್ಸ್ ಮೈನಸ್ ತ್ರೀ, ಐದು ವರ್ಷಗಳ ನಂತರ ಅವನ ವಯಸ್ಸು ಇವುಗಳ ವ್ಯುತ್ಕ್ರಮ ರೂಪ one by divided by three. So ಆವಾಗ ನಾವು ಇಲ್ಲಿ ಸಿಗ್ತದ ಒಂದು ಸಮೀಕರಣ one divided by x minus three plus one divided by x plus five is equal to one divided by three. So ಇಷ್ಟು ಲೆಕ್ಕಗಳನ್ನು ನಾವು ಬಿಡಿಸಿದ್ರೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಎಸ್ ಇಷ್ಟು ಉತ್ತರ ಸಿಗ್ತದ. ವಯಸ್ಸು ಋಣ ಸಂಖ್ಯೆಯಾಗಲು ಸಾಧ್ಯವಿಲ್ಲ. ಸೊ ಎಕ್ಸ್ ಏಳಾಗಿರ್ತದೆ. ರೆಹಮಾನನ ಪ್ರಸ್ತುತ ವಯಸ್ಸು ಏಳು ವರ್ಷ ಅಂತ ನೀವೇನು ಮಾಡಬೇಕು, ತೀರ್ಮಾನಕ್ಕೆ ಬಂದು ಅದನ್ನು ಬರಿಬೇಕು.
ನೆಕ್ಸ್ಟ್, ಬಿ ಕ್ಯೂ ಅನುಪಾತ ಕ್ಯೂ ಇ ಎರಡು ಅನುಪಾತ ಒಂದು ಮತ್ತು ಸಿ ಆರ್ ಅನುಪಾತ ಆರ್ is equal to ಎರಡು ಅನುಪಾತ ಒಂದು ಆಗುವಂತೆ ಬಿ ಇ ಮತ್ತು ಆರ್ ಎಫ್ ಮಧ್ಯ ರೇಖೆಗಳ ಮೇಲೆ ಕ್ರಮವಾಗಿ ಇರುವ ಕ್ಯೂ ಮತ್ತು ಆರ್ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇಷ್ಟೆಲ್ಲ ನೀವು ಸ್ಪಷ್ಟ ಬಿ ಇ ಮಧ್ಯಾಂಕ ಎ ಸಿಯನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸಬೇಕು. ಈ ಎ ಸಿಯ ಮಧ್ಯ ಬಿಂದು ಆಗಿರಲಿ, ಇನ ನಿರ್ದೇಶಾಂಕ ಬಿಂದುಗಳು. ಆಮೇಲೆ ಇಷ್ಟೆಲ್ಲ ಆದಮೇಲೆ ನೀವು ಏನು ಮಾಡಬೇಕಪ್ಪ ಅಂದರೆ ಲಾಸ್ಟಲ್ಲಿ ಇಷ್ಟು ಉತ್ತರಗಳನ್ನು ನಿಮ್ಮದು ಬರಬೇಕಿತ್ತು. ಹನ್ನೊಂದು ಮೂರು ಹನ್ನೊಂದು ಮೂರು ಅಂತಕ್ಕಂಥದ್ದು ಬರಬೇಕಿತ್ತು. ಸ್ವಲ್ಪ ಸ್ಟೆಪ್ಸ್ ಕ್ಲಿಯರಾಗಿ ನೋಡ್ಕೊಳ್ರಿ. ಇನ್ನು A X one Y one, B X two Y two ಮತ್ತು ಸಿ ಎಕ್ಸ್ ತ್ರೀ ವೈ ತ್ರೀಗಳು ತ್ರಿಭುಜ ಎ ಬಿ ಸಿಯ ಶೃಂಗ ಬಿಂದುಗಳಾದರೆ ತ್ರಿಭುಜದ ಗುರುತ್ವ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಮಧ್ಯಾಂಕ ಎ ಡಿ ತ್ರಿಭುಜದ ಬಾಹು ಬಿ ಸಿಯನ್ನು ಸಮಭಾಗಗಳಾಗಿ ವಿಭಾಗಿಸ್ತದೆ. ಡಿ ಯು ಬಿ ಸಿಯ ಮಧ್ಯ ಬಿಂದುಗಳು. ಸೊ ಡಿನ ನಿರ್ದೇಶಾಂಕ ಬಿಂದುಗಳನ್ನು ಕಂಡುಹಿಡಿಬೇಕಾದ್ರೆ X two plus X three divided by two, Y two plus X Y three divided by two ಗುರುತ್ವ ಕೇಂದ್ರ ಸೊನ್ನೆ ಆಗಿರಲಿ ಅಂತ ಬರ್ಕೊಡ್ರಿ. ಆವಾಗ ಲೆಕ್ಕವನ್ನು ಮಾಡಿದಾಗ ನಿಮ್ಗೆ ಎಷ್ಟಾಗ್ತದಪ್ಪ ಅಂದ್ರೆ last X one plus X two plus X three divided by three, Y one plus Y two plus Y three divided by three ಅಂತಕ್ಕಂಥ ಉತ್ತರ ನಿಮಗೆ ಬರ್ತದೆ. ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಸೂಕ್ತ ವಿಧಾನವನ್ನು ಉಪಯೋಗಿಸಿ ಎಸ್ ಕಂಡುಹಿಡೀರಿ ಅಂತ ಕೆಟ್ಟ ಸರಾಸರಿಗಳನ್ನು ಕಂಡುಹಿಡಬೇಕಿದೆ. ಸೊ ಸರಾಸರಿಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಇದೆ. ಸೊ ಆಲ್ರೆಡಿ ದತ್ತಾಂಶಗಳನ್ನು ನೋಡ್ಕೊಡ್ರಿ. ಇಲ್ಲ ಅಂದಾಜು ಸರಾಸರಿಯನ್ನು ಮಾಡಿ ಏನು ಮಾಡಿದಾರಪ್ಪ ಅಂದ್ರೆ ಸರಾಸರಿಯನ್ನು ಸೂತ್ರವನ್ನು ಹಾಕಿ ನೂರ ನಲವತ್ತೈದು ಪಾಯಿಂಟ್ ಎರಡು ಸೊನ್ನೆ ಅಂತಕ್ಕಂಥದ್ದು ಉತ್ತರವನ್ನು ಅವರು ತಂದು ಕೊಟ್ಟಿದ್ದಾರೆ. ಇನ್ನು ಅಧಿಕ ವಿಧಾನದ ಓಜುಗಳನ್ನು ಕೇಳಿದ್ದಾರೆ. ಉತ್ಪಾದನಾ ಇಳುವರಿ ನೋಡ್ಕೊಡ್ರಿ, ಹೊಲಗಳ ಸಂಖ್ಯೆ ನೋಡ್ಕೊಡ್ರಿ. ಇದಕ್ಕೆ ಅಧಿಕ ವಿಧಾನದ ಓಜು ಅಂದರೆ ಸೊ ಈ ಥರನಾಗಿರ್ತಕ್ಕಂಥದ್ದು ಬರ್ತದೆ. ಇನ್ನು ಎಸ್ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಅಂತ ಸಾಧಿಸಿ ಅಂತ ಪ್ರಮೇಯ ಇದೆ. ಇದು ವೃತ್ತದ ಮೇಲಿನ ಪ್ರಮೇಯ. ಆಲ್ರೆಡಿ ಇದನ್ನು ನೀವು ಬಹಳ ಸರಿ ಏನು ಮಾಡಿದ್ದೀರಪ್ಪ ಅಂತಂದರೆ ಬರೆದಿದ್ದೀರಿ. ಇನ್ನು ಮೂವತ್ತೆರಡನೇ ಪ್ರಶ್ನೆ ನೋಡೋದಾದರೆ A B is equal to ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಕೋನ ಎ ನೂರ ಹತ್ತು, ಕೋನ ಬಿ ನಲವತ್ತೈದು ಡಿಗ್ರಿ ಇರುವಂತೆ ಒಂದು ತ್ರಿಭುಜ ರಚಿಸಿ ಈ ತ್ರಿಭುಜಕ್ಕೆ ಅನುರೂಪವಾದ ತ್ರಿಭುಜದ ಬಾಹುಗಳು ಒನ್ ಡಿವೈಡೆಡ್ ಬೈ ಒಂದು ಪೂರ್ಣಾಂಕ ನಾಲ್ಕು ಐದು ಐದರಷ್ಟಿರುವಂತೆ ರಚಿಸಿ ಅಂತ ಕೇಳಿದ್ದಾರೆ. ಸೊ ಇಷ್ಟು ಈ ಉತ್ತರ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಸೊ ಇದನ್ನು ನೀವು ನೀಟಾಗಿ ನೋಡ್ಕೊಡ್ರಿ. ಇನ್ನು ಚಿತ್ರದಲ್ಲಿ ಎಂಟು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಎರಡು ವೃತ್ತ ಚತುರ್ಥಾಂಕಗಳ ನಡುವಿನ ಸಾಮಾನ್ಯ ವಲಯದ ವಿನ್ಯಾಸವನ್ನು ಕಂಡುಹಿಡಿಯಿರಿ. ಸೊ ನೋಡಿ, ಅವರು ಚಿತ್ರ ಕೊಟ್ಟಿದ್ದಾರೆ, ಇದರ ಸಾಮಾನ್ಯ ವಲಯದ ವಿನ್ಯಾಸ ಅಂತ ಕೇಳಿದ್ದಾರೆ. ಸೊ ನೀವು ಸಾಮಾನ್ಯ ವಲಯದ ವಿಸ್ ವಿಸ್ತೀರ್ ಎಸ್ ವಿಸ್ತೀರ್ಣ is equal to B E A C is equal to ninety degree divide by three sixty degree into twenty two divide by seven into eight two eight square. So ಈ ಸೂತ್ರಗಳನ್ನೆಲ್ಲ ಹಾಕ್ತೀರಿ. ಸೊ ಇಲ್ಲಿ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ವಿನ್ಯಾಸದ ವಿಸ್ತೀರ್ಣ ಹಾಕ್ತೀರಿ, ಆವಾಗ ಎರಡುನೂರ ಐವತ್ತಾರು ಡಿವೈಡೆಡ್ ಬೈ ಏಳು ಸಿ ಎಮ್ ಸ್ಕ್ವೇರ್ ಅನ್ನೋದೇನೆ ಬರ್ತದೆ.
ಇನ್ನು ಕೋನ ಮಾಪಕದ ಸುತ್ತಳತೆ ಮೂವತ್ತಾರು ಸೆಂಟಿಮೀಟರ್ ಆದರೆ ಅದರ ತ್ರಿಜ್ಯ ಮತ್ತು ವ್ಯಾಸ ಕಂಡುಹಿಡಿಯಿರಿ. ಅರ್ಧ ವೃತ್ತದ ತ್ರಿಜ್ಯ ಆರಿಗಿರಲಿ, ಆಗ ಸುತ್ತಳತೆ ಪರಿಧಿ ಮೂವತ್ತಾರು is equal to two R plus pi R ಇದೆ. ಸೊ ಅವಾಗ ಸೂತ್ರ ಹಾಕಿದಾಗ ನಮಗೆ ಆರು ಏಳು ಸಿಗ್ತದೆ. ಆಮೇಲೆ ತ್ರಿಜ್ಯ ಆರು ಏಳು ಸೆಂಟಿಮೀಟರ್ ಅಂದರೆ ವಾಸ ವ್ಯಾಸ ಟು ಆರ್ ಆಗಿರ್ತದೆ, ಅಂದರೆ ಎರಡು ಏಳ ಹದಿನಾಲ್ಕು, ಅದೇ ಡಿ ಆಗಿರ್ತದೆ. ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಮತ್ತು ಎಂಟನೇ ಪದದ ಮೊತ್ತ ಇಪ್ಪತ್ನಾಲ್ಕು, ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಆ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ಮೊದಲನೇ ಪದ ಡಿ ಆಗಿರಬೇಕು, ಓಕೆನಾ? ಸಾಮಾನ್ಯ ವ್ಯತ್ಯಾಸ ಡಿ ಆಗಿರಲಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಬರ್ಕೊಂಡು ಸೊ ನೀವು ಏನು ಮಾಡಬೇಕಾಗ್ತದಪ್ಪ ಅಂದರೆ ಡಿ ಕಂಡುಹಿಡಿಬೇಕು. ಅದನ್ನು ಡಿಯನ್ನು ಆದೇಶಿಸಿದಾಗ ಸೊ ಎ ಬರ್ತದೆ, ಎ ಹದಿಮೂರು. ಆಮೇಲೆ ಅದರಲ್ಲಿ ಹಾಕಿ ಮೈನಸ್ ಹದಿಮೂರು ಮೈನಸ್ ಎಂಟು ಮೂರು ಅಂತಕ್ಕದ್ದನ್ನು ನಿಮ್ಮ ಉತ್ತರದಲ್ಲಿ ಬರಬೇಕಾಗ್ತದೆ. ಇನ್ನೊಂದು ಲೆಕ್ಕ ಇದೆ, ಸಮಾಂತರ ಶ್ರೇಣಿಯ ಪಿನೇ ಪದ ಕ್ಯೂ, ಕ್ಯೂನೇ ಪದ ಪಿ ಆದರೆ ಎನ್ನನೇ ಪದ P plus Q minus N ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಇದು A plus N minus one into ಡಿದಲ್ಲಿ ಹಾಕೋಣ. ಅವಾಗ ಹಾಕಿದಾಗ ಇದನ್ನು ತುಂಬಬೇಕು. ತುಂಬಿದಾಗ ನಮಗೆ ಡಿ ಬರ್ತದೆ, ಡಿ ಮೈನಸ್ ಒಂದು ಅಂತಕ್ಕಂಥದ್ದು ಆಗ್ತದೆ. ಆವಾಗ ಎ ಬರ್ತದೆ, A is equal to P plus Q minus one. ಆವಾಗ ಲಾಸ್ಟ್ ಇದನ್ನು ಸಾಧಿಸಿದೆ ಅಂತ ನೀವು ಬರಿಬೋದು. ಇನ್ನು ಮೂಲ ಸಮಾನುಪಾತತೆಯ ಪ್ರಮೇಯ, ಥೇಲ್ಸನ ಪ್ರಮೇಯ ನಿಮಗೆ ಗೊತ್ತದ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿನೇ ವಿಭಾಗಿಸ್ತದೆ. ಸೊ ಇದು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಆಲ್ರೆಡಿ ನೀವು ಥೇಲ್ಸನ ಪ್ರಮೇಯ ಕಲ್ತಿದ್ದೀರಿ, it's no problem. ಇನ್ನು ಮೂವತ್ತಾರು, ಒಂದು ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಮಲ್ಲೇಶ್ವರಂ ಎರಡು ಟಿಕೆಟ್ ಮತ್ತು ಯಶವಂತಪುರಂಗೆ ಮೂರು ಟಿಕೆಟನ್ನು ಕೊಂಡ್ರೆ ಒಟ್ಟು ಬೆಲೆ ನಲವತ್ತಾರು. ಆದರೆ ಮಲ್ಲೇಶ್ವರಂಗೆ ಮೂರು ಟಿಕೆಟ್ ಮತ್ತು ಯಶವಂತಪುರಕ್ಕೆ ಐದು ಟಿಕೆಟ್ ಕೊಂಡರೆ ಒಟ್ಟು ಬೆಲೆ ಎಪ್ಪತ್ನಾಲ್ಕು. ಬಸ್ ನಿಲ್ದಾಣದಿಂದ ಮಲ್ಲೇಶ್ವರಂಗೆ ಯಶವಂತಪುರಕ್ಕೆ ಇರುವ ಟಿಕೆಟ್ ದರಗಳನ್ನು ಕಂಡುಹಿಡಿಯಿರಿ. ಸೊ ನೋಡಿ ಎಷ್ಟು ಕನ್ಫ್ಯೂಷನ್ ಆಗಿ ಕೊಟ್ಟಿದ್ದಾರೆ ಅಂತಂದರೆ ಫುಲ್ಲಿ ಅಪ್ಲೈಡ್ ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡು ಇಷ್ಟೆಲ್ಲ ಓರಿ ಗುಣಾಕಾರ ಅಂತ ಹಾಕಿ ಬರೆಸಿ ಸೂತ್ರಗಳನ್ನು ಹಾಕಿ ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಲೆಕ್ಕವನ್ನು ಮಾಡಬೇಕು. ಆವಾಗ ಇಲ್ಲಿ ಎಕ್ಸ್ ಏಟ್ ವೈ ಟೆನ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಮ್ಯಾಪ್ ನೋಡಿ, map S X minus Y plus one is equal to zero, two X plus two Y minus twelve is equal to zero ಇದೆ. ಸೊ ಇದು ನಿಮ್ಮದು ಮ್ಯಾಪಿಂಗ್ ಗ್ರಾಫ್ದಲ್ಲಿ ಇರ್ತಕ್ಕಂಥ ಲೆಕ್ಕವನ್ನು ಈ ಥರ ನೀವು ಬಿಡಿಸ್ಬೇಕಿತ್ತು. ಲಾಸ್ಟ್ ನೋಡಿ, ಒಂದು ಗುಲಾಬ್ ಜಾಮೂನಿನಲ್ಲಿ ಅದರ ಘನಫಲದ ಶೇಕಡ ಮೂವತ್ತರಷ್ಟು ಸಕ್ಕರೆ ಪಾಕವನ್ನು ಒಳಗೊಂಡಿದೆ. ಪ್ರತಿ ಗುಲಾಬ್ ಜಾಮೂನಿನ ಸಿಲಿಂಡರಿನ ಆಕಾರದಲ್ಲಿ ಇದ್ದು ಅದರ ಎರಡು ಅಂತ್ಯಭಾಗದಲ್ಲಿ ಅರ್ಧ ಗೋಳಗಳಿವೆ. ಗುಲಾಬ್ ಜಾಮೂನಿನ ಒಟ್ಟಾರೆ ಉದ್ದ ಐದು ಸೆಂಟಿಮೀಟರ್, ವ್ಯಾಸ ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್. ನಲವತ್ತೈದು ಗುಲಾಬ್ ಜಾಮೂನನ್ನು ಇರುವ ಸಕ್ಕರೆ ಪಾಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಡಯಾಗ್ರಾಮ್ ಇದೆ. ಸಿಲಿಂಡರಿನ ತ್ರಿಜ್ಯ ಬರ್ತದೆ, ಅರ್ಧ ಗೋಳದ ತ್ರಿಜ್ಯ is equal to two point eight divided by two one point four centimetre, ಅರ್ಧ ಗೋಳದ ಉದ್ದ ಸಿಲಿಂಡರಿನ ಉದ್ದ. ಆಮೇಲೆ ಆವಾಗ ಗುಲಾಬ್ ಜಾಮೂನಿನ ಘನಫಲ is equal to ಸಿಲಿಂಡರಿನ ಘನಫಲ ಪ್ಲಸ್ ಎರಡು ಅರ್ಧ ಗೋಳದ ಘನಫಲ. ಆವಾಗ ನಮ್ಗೆ ಗುಲಾಬ್ ಜಾಮೂನಿನ ಘನಫಲ ಸಿಗ್ತದ. ನಲವತ್ತೈದು ಗುಲಾಬ್ ಜಾಮೂನಿನ ಘನಫಲಗಳನ್ನು ಕಂಡುಹಿಡಿಬೇಕು. ಲಾಸ್ಟ್ ಸಕ್ಕರೆ ಪಾಕು ಮುನ್ನೂರ ನಲವತ್ತು ಎಮ್ ಎಲ್ ಅಂತಕ್ಕಂಥದ್ದು ಸಿಗ್ತದೆ. ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.